ವೈಭವದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮ. ರಾಣೆಬೆನ್ನೂರಿನ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಶ್ರದ್ಧೆಯ ನಮನ. ವಿವಿಧ ಕನ್ನಡ ಪರ ಸಂಘಟನೆಗಳ ಸದಸ್ಯರು, ಅಧಿಕಾರಿಗಳು, ನೌಕರರು, ವ್ಯಾಪಾರಿಗಳು ಸೇರಿದಂತೆ ಸಾಹಿತಿಗಳು, ಕಲಾವಿದರು ಭಾಗಿ. ಹೌದು, ಕನ್ನಡದ ಶಕ್ತಿ, ಕನ್ನಡದ ಗೌರವ, ಕನ್ನಡದ ಆತ್ಮ ಎಲ್ಲವೂ ಒಂದೇ ವೇದಿಕೆ ಮೇಲೆ ಒಂದಾದ ಕ್ಷಣ. ರಾಣೆಬೆನ್ನೂರಿನ ರಾಜ್ಯೋತ್ಸವದ ಈ ಸಂಭ್ರಮದಲ್ಲಿ ತಹಶೀಲ್ದಾರ್ ಶ್ರೀ ಆರ್ ಎಚ್ ಭಗವಾನ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ತಮ್ಮ ಭಾಷಣದಲ್ಲಿ ಕನ್ನಡದ ಮಹತ್ವ ಹಾಗೂ ರಾಜ್ಯಾಭಿಮಾನವನ್ನ ಬಿಂಬಿಸಿದರು. ಮಕ್ಕಳು ಧರಿಸಿದ್ದ ವಿವಿಧ ವೇಷಭೂಷಣಗಳು ವಿಭಿನ್ನ ರೀತಿಯಲ್ಲಿ ಜನರ ಗಮನ ಸೆಳೆದವು. ಕೆಲವರು ಕನ್ನಡ ತಾಯಿಯ ವೇಷದಲ್ಲಿ, ಇನ್ನು ಕೆಲವರು ವೀರ ಕರ್ನಾಟಕದ ಪರಂಪರೆಯನ್ನ ತೋರ್ಪಡಿಸುವುದರಲ್ಲಿ ಸಂಭ್ರಮದಿಂದ ಈ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ನಡೆಸಿದ್ರು. Bureau report Maruti Mundargi, News Pulse, Ranebennur.
ಸಮಾರಂಭದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖ್ಯಸ್ಥರಿಗೆ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಮಿತ್ರರೇ, ಎಲ್ಲ ಶಿಕ್ಷಕ ಮಿತ್ರರೇ ಮತ್ತು ಮುದ್ದು ಮಕ್ಕಳೇ ಮತ್ತು ಮಾಧ್ಯಮ ಸ್ನೇಹಿತರೇ, ಅತ್ಯಂತ ಕಡಿಮೆ ಅವಧಿಯಲ್ಲಿ ನಾವು ಈ ಸಭೆಗಳನ್ನು ಆಯೋಜಿಸಿದ್ದೀವಿ. ಇಪ್ಪತ್ತೇಳನೇ ತಾರೀಕಿಗೆ ನಾವು ಮುಂಜಾಗ್ರತಾ ಮೀಟಿಂಗ್ ತಗೊಂಡಿದ್ದೀವಿ. ಬಹಳಷ್ಟು ಸಲಹೆಗಳನ್ನು ನಮ್ಮ ಕನ್ನಡ ಪರ ಸಂಘಟನೆ ಮುಖಂಡರು ಹೇಳಿದರು. ಆ ಪ್ರಕಾರ ನಾವು ಸ್ವಲ್ಪ ಮಾಡಿಫಿಕೇಶನ್ ಮಾಡಿಕೊಂಡು ಮಾಡಿದ್ದೀವಿ. ಹಿಂದಿನ ವರ್ಷ ಮಕ್ಕಳಿಗೆ ತುಂಬಾ ಟ್ರ್ಯಾಕ್ಟರ್ ಕೂತ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಿತ್ತು. ಸೊ ಅದನ್ನ ಚೇಂಜ್ ಮಾಡಿ ಬೆಳ್ಳಿ ರಥನ ಮಾಡಿಸಿ ಕೊಡಿಸ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಬೆಳ್ಳಿ ರಥನ ಕೂಡ ಮಾಡಿಸ್ಕೊಂಡಿದ್ವಿ. ಅತ್ಯಂತ ವಿಜೃಂಭಣೆಯಿಂದ ಆಯ್ತು ಇವತ್ತು ಕಾರ್ಯಕ್ರಮ. ಇವೆಲ್ಲ ನೋಡಿರ್ಬೇಕು, ಬಹಳ ವಿಜೃಂಭಣೆಯಿಂದ ಆಯ್ತು. ಬಹಳಷ್ಟು ಮಕ್ಕಳು, ಬಹಳಷ್ಟು ಸ್ಕೂಲ್ ಮಕ್ಕಳು, ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. ಎಲ್ಲರೂ ಕೂಡ ಒಂದು ಪ್ರಭಾತ ಫೇರಿ ಮಾಡಿಕೊಂಡು ಎಲ್ಲರೂ ಕೂಡ ಒಂದು ಎಲ್ಲ ಕನ್ನಡ ಮನಸ್ಸು ರೀತಿಯಿಂದ ಎಲ್ಲರೂ ಕೂಡ ಪಾಲ್ಗೊಂಡಿದ್ರು. ತುಂಬಾ ಇತಿಹಾಸ ಇದೆ ಆ, ಮಿತ್ರರೇ, ನಮ್ಮ ಕನ್ನಡ ಭಾಷೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಇದೆ. ಎಷ್ಟೋ ಆಳರಸು ಆಳೋಗಿದ್ದಾರೆ. ಕದಂಬರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಪ್ರತಿಯೊಂದು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನು ಆಳೋಗಿದ್ದಾರೆ.
ಯಾವುದೂ ಕೂಡ ಎಂದೂ ಕೂಡ ಕನ್ನಡ ಅಳಿಲಿಲ್ಲ. ಈಗೂ ಕೂಡ ಕನ್ನಡ ಉಳಿತಾ ಇದೆ. ಸುಮಾರು ಕನಿಷ್ಠ ಪಕ್ಷ ಒಂದು ಎಂಟರಿಂದ ಒಂಬತ್ತು ಕೋಟಿ ಜನ ಕನ್ನಡ ಭಾಷೆ ಮಾತಾಡ್ತಾರೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಈಗ ಆರೂವರೆ ಕೋಟಿ ಜನಸಂಖ್ಯೆ ಇದೆ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಕನ್ನಡ ಮಾತಾಡ್ತಾರೆ, ಬೇರೆ ದೇಶಗಳಲ್ಲಿ ಕನ್ನಡ ಮಾತಾಡ್ತಾರಲ್ಲ ಹಿಡ್ಕೊಂಡ್ರೆ ಸುಮಾರು ಒಂದು ಏಳು ಕೋಟಿ ಜನ ಕನ್ನಡವನ್ನ ಮಾತಾಡ್ತಾರೆ. ತುಂಬಾ ನಮ್ಗೆ ಸಂತೋಷದಾಯಕ ವಿಷಯ. ಎಷ್ಟೋ ಕಷ್ಟಪಟ್ಟು ನಾವು ಇದನ್ನ ಒಂದು ರಾಜ್ಯ ಮಾಡ್ಕೊಂಡಿದ್ದೀವಿ. ನೀವೆಲ್ಲ ಗೊತ್ತಿರಬೇಕು, ಸ್ವಾತಂತ್ರ್ಯ ಸಿಕ್ಕ ನಂತರ ಬ್ರಿಟಿಷರ ಕಪಿಮುಷ್ಟಿಯಿಂದ ನಾವು ಹೊರಗೆ ಬಂದ ನಂತರ ನಮ್ಮ ರಾಜ್ಯ ಬಹಳಷ್ಟು ಬೇರೆ ಬೇರೆ ಪ್ರೆಸಿಡೆನ್ಸಿಯಾಗಿ ಒಡೆದೋಗಿತ್ತು. ಈ ಕಡೆ ಮುಂಬೈ ಕರ್ನಾಟಕ ಅಂತ ಒಡೆದೋಗಿತ್ತು ಒಂದು ಐದಾರು ಜಿಲ್ಲೆಗಳು, ಈ ಕಡೆ ಹೈದರಾಬಾದ್ ಕರ್ನಾಟಕ ಅಂತ ಒಡೆದೋಗಿರ್ತಿತ್ತು, ಬಳ್ಳಾರಿ ಪ್ರೆಸಿಡೆನ್ಸಿ ಇತ್ತು, ಮೈಸೂರು ರಾಜ್ಯ ಅಂತಿತ್ತು, ಈ ಕಡೆ ಏನ ದಾವಣಗೆರೆಯಿಂದ ಕೆಳಗೆಲ್ಲ ಮೈಸೂರು ರಾಜ್ಯ ಅಂತಿತ್ತು, ಕೊಡಗು ಪ್ರೆಸಿಡೆನ್ಸಿ ಅಂತಿತ್ತು, ಡೆಕ್ಕನ್ ಪ್ರೆಸಿಡೆನ್ಸಿ ಅಂತಿತ್ತು. ಈ ತರ ಬಹಳಷ್ಟು ಒಡೆದೋಗಿತ್ತು ನಮ್ಮ ರಾಜ್ಯ. ಬಟ್ ಭಾಷೆ ಒಂದೇ ಇತ್ತು ನಮ್ದು, ಕನ್ನಡ ಭಾಷೆ. ಹಂಗಾಗಿ ಆಲೂರು ವೆಂಕಟರಾಯರು ಅಂತ ಸುಮಾರು ಜನ ಒಂದು ಏಕೀಕರಣ ಚಳವಳಿಯನ್ನು ಮಾಡಿಬಿಟ್ರು ನಮ್ಮ ರಾಜ್ಯದಲ್ಲಿ. ಅತಿ ಮುಖ್ಯವಾಗಿ ಏಕೀಕರಣ ಚಳವಳಿ ಕೇಂದ್ರ ಯಾವ್ದು ಅಂದ್ರೆ ಧಾರವಾಡ ಇತ್ತು ಆ ಟೈಮಲ್ಲಿ. ಯಾರು ಮೈಸೂರದವರು, ಯಾರು ಬೆಂಗಳೂರದವರು, ಯಾರು ಕೂಡ ಹೋರಾಟ ಮಾಡಲಿಲ್ಲ. ಉತ್ತರ ಕರ್ನಾಟಕ ಧಾರವಾಡದವರು ಒಂದು ಏಕೀಕರಣ ಮಾಡ್ಕೋಬೇಕಂತ ಹೇಳಿ ಆಲೂರು ವೆಂಕಟರಾಯರ ಆದಿಯಾಗಿ ಎಲ್ಲರೂ ಕೂಡ ಚಳವಳಿ ಪಾಲ್ಗೊಂಡ್ರು. ಮೊದಲಿಂದ ಚಳವಳಿ ಇತ್ತು, ಆದ್ರೆ ಯಾವಾಗ ದೇಶ ಸ್ವತಂತ್ರ ಆಯಿತು, ರಾಜ್ಯಗಳನ್ನ ಮಾಡಬೇಕು ಅಂತ ಹೇಳಿ ಸಂವಿಧಾನದಾಗ ಏನು ಅದನ್ನ ಸೇರ್ಪಡೆಗೊಂಡಿದ್ರು, ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನ ವಿಂಗಡಣೆ ಮಾಡಬೇಕಂತ ಹೇಳಿ ಏನು ಆಯೋಗ ವರದಿ ಕೊಡ್ತು, ಆ ಆಯೋಗದ ಆಧಾರದ ಮೇಲೆ ಒಂದು ರಾಜ್ಯ ರಚನೆ ಆಗಬೇಕಾಗಿತ್ತು. ಸೊ ಯಾಕಂತಂದ್ರೆ ನಾವೆಲ್ಲ ಹರಿದಂಚ್ ಹೋಗಿದ್ದೀವಿ. ಬೇರೆ ಈಗ ಮುಂಬೈ ಕರ್ನಾಟಕ ಅಂದ್ರೆ ಮಹಾರಾಷ್ಟ್ರ ಹರಿದಂಚ್ ಹೋಗಿದ್ದೀವಿ, ಹೈದರಾಬಾದ್ ಕರ್ನಾಟಕ ನಿಜಾಮನ ಆಳ್ವಿಕೆಯಲ್ಲಿ ಇದ್ದೀವಿ, ಬಳ್ಳಾರಿ ಅಂದ್ರು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಇತ್ತು, ಮೈಸೂರು ರಾಜ್ಯ ಸಪರೇಟ್ ಆಗಿತ್ತು. ಈ ತರ ಹಿಂಗಾಗಿ ಒಂದು ಒಗ್ಗಟ್ಟಿನಿಂದ ಕೂಡಿರುವಂತಹ ಒಂದು ನೆಲೆ ಆಗಿರಲಿಲ್ಲ. ಸುಮಾರು ವರ್ಷ ಇತಿಹಾಸ ಇತ್ತು ನಮ್ದು. ಅನೇಕ ಶರಣಾದಿಗಳು ಈ ನಾಡಲ್ಲಿ ಕಲೆ ಸಂಸ್ಕೃತಿನ ಬೆಳೆಸಿದ್ದಾರೆ. ಕನಕದಾಸರು, ಭಕ್ತ ಕನಕದಾಸರು, ಪುರಂದರದಾಸರು, ಬಸವಣ್ಣವರು, ಎಷ್ಟು ಜನ ಈ ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಒಂದು ಪ್ರವರ್ಧಮಾನಕ್ಕೆ ತಂದಿದ್ದಾರೆ. ಸೊ ಅಂತಹ ರಾಜ್ಯವನ್ನ ಒಂದು ಒಗ್ಗೂಟಿ ಒಗ್ಗು ಒಗ್ಗೂಡಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನವೆಂಬರ್ ಒಂದು ಒಂದು ಕರ್ನ ಕರ್ನಾಟಕ ಮೈಸೂರು ರಾಜ್ಯ ಅಂತೇಳಿ ಒಂದು ನಮ್ಮ ಸ್ಥಾಪನೆ ಆಯಿತು. ಅಂದಿನಿಂದ ಎಪ್ಪತ್ತು ವರ್ಷ ಆಯಿತು. ಈ ಮಿಡಲ್ ಏನಾಯ್ತು, ಮೈಸೂರು ರಾಜ್ಯ ಅಂದ್ರೆ ಒಂದ್ ಟೈಪ್ ಸೌತ್ ಕರ್ನಾಟಕ ಡಾಮಿನೇಟ್ ಆಗುತ್ತೆ ಅಂತ ಕಾರಣಕ್ಕಾಗಿ ಮಾನ್ಯ ದೇವರಾಜ ಅರಸರು ಏನ್ ಮಾಡ್ಬಿಟ್ರು, ಇದನ್ನ ಹಳೆಯದು ಕರ್ನಾಟಕ ಅಂತ ಇತ್ತು ನಮ್ಮಲ್ಲಿ, ಕರ್ನಾಟಕ ರಾಜ್ಯದೋಳು ಅಂತ ಹೇಳಿ ಕರಿತಿದ್ರು ಆ ಟೈಮಲ್ಲಿ, ಚಾಲುಕ್ಯರ ಕಾಲದಲ್ಲಿ, ವಿಜಯನಗರ ಕಾಲದಲ್ಲೆಲ್ಲ. ಸೊ ಹಾಗಾಗಿ ನಾವೇನ್ ಮಾಡಿದೀವಿ, ರಾಜ್ಯವನ್ನ ಕರ್ನಾಟಕ ಅಂತ ಹೇಳಿ ಒಂದು ಮರುನಾಮಕರಣ ಮಾಡಿದ್ವಿ ಹತ್ತೊಂಬತ್ತು ನೂರ ಎಪ್ಪತ್ಮೂರನೇ ಇಸ್ವಿಯಲ್ಲಿ. ಅಲ್ಲಿಂದ ಕರ್ನಾಟಕ ಅಂತ ಹೇಳಿ ನಮ್ಮ ರಾಜ್ಯಕ್ಕೂ ಹೆಸರು ಬಂತು. ಸುಮಾರು ಎಪ್ಪತ್ತು ವರ್ಷ ಈ ರಾಜ್ಯ ಅಸ್ತಿತ್ವದಲ್ಲಿದೆ. ತುಂಬಾ ಅಭಿವೃದ್ಧಿ ಹೊಂದಿದ ರಾಜ್ಯ. ಇಡೀ ದೇಶದಲ್ಲಿ ನಿಮ್ಗೆ ಗೊತ್ತಿರಬೇಕು, ಹೈಯೆಸ್ಟ್ ನಾಲೆಜಬಲ್ ಪರ್ಸನ್ಸ್ ಮತ್ತು ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡಿರುವಂಥದ್ದು ನಾವೇ. ಎಲ್ಲ ಮೈಕ್ರೋಸಾಫ್ಟ್ ಕಂಪನಿಗಳು, ದೊಡ್ಡ ದೊಡ್ಡ ದೈತ್ಯವಾದ ಕಂಪನಿಗಳು ಇರುವಂತಹದ್ದು ನಮ್ಮಲ್ಲೇ ಕರ್ನಾಟಕದಲ್ಲಿ.
ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ನಾಡು ನಡೆದು ಬಂದ ಪರಂಪರೆ ಮತ್ತು ನಾವು ಸಾಗಬೇಕಾದ ದಾರಿಯ ಬಗ್ಗೆ ಒಂದಷ್ಟು ಆತ್ಮಾವಲೋಕನ ಮಾಡಿಕೊಳ್ಳುವ ಜರೂರತ್ತಿದೆ. ಇದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಒಂದು ಪ್ರಜ್ಞೆಯನ್ನು ಇಟ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಪ್ರಮುಖ ಮುಖ್ಯಾಂಶಗಳನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಬಹುಶಃ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಸುಮಾರು ಮುನ್ನೂರು ವರ್ಷಗಳನ್ನಾಳಿದ ಬ್ರಿಟಿಷರು ಕನ್ನಡ ಮಾತನಾಡುವ ಜನರನ್ನ ಬೇರೆ ಬೇರೆ ರಾಜಕೀಯ ಭಾಗಗಳಲ್ಲಿ ಹಂಚಿ ಹೋಗುವಂತೆ ನೋಡಿಕೊಂಡರು. ಇದು ನಮ್ಮ ನಾಡು ನುಡಿ ಅಭಿಮಾನ ಕುಗ್ಗಲು ಕಾರಣವಾಯಿತು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.